ನೀವು ಇನ್ಮೇಲೆ ಅಕ್ಕಿ ವಿಡಿಯೋದಾಗ ಮಕ ತೋರ್ಸಂಗಿಲ್ಲ ಅಂದ್ರೆ ತೋರ್ಸಂಗಿಲ್ಲ.
ಯಾಕ್ಲೆ?
ಅದೇನಕ್ಕ ತಾಗೋಲ್ತಕ್ಕ ಇವತ್ತ?
ಏನಾಗೈತ್ಲೆ ನಿನಗ? ಯಾಕೆ ಹಿಂಗ ಅಡಬಂದ್ರಿ ಮಾಡ್ದಂಗೆ ಮಾಡಾಕತ್ತಿ? ಮಕ ತೋರ್ಸಂಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಮತ್ತೆ ನಾನು? ನಾನು ಮಕ ಮುಚ್ಕೊಂಡು ಆಡಕತ್ತಿ, ವಿಡಿಯೋ ಮಾಡ್ತಿರ್ತಾಳಕಿ.
ನನ್ನ ವಿಡಿಯೋದಾಗ ಕಾಣ್ರಿ ನೀವು, ಅಕ್ಕಿ ವಿಡಿಯೋದಾಗ ಯಾಕ್ ಕಾಣ್ತೀರಿ? ಇಷ್ಟಕ್ಕ ಚಡ್ಡಿ ಹಾಕೊಂಡು ಅಕ್ಕಿ ವಿಡಿಯೋದಾಗ ಕುಣ್ಯಾಕ ಹೋಗ್ಬೇಡ್ರಿ ನೀವು. ರೊಕ್ಕ ಬಂದಿದ್ದೆ ನಮ್ ಕೊಡ್ತಾಳ ಆಕಿ. ಹಾ, ಅದಕ್ಕೆ ಹೇಳಕತ್ತೆ ನಾನು ನಿಮ್ಗೆ, ಚಡ್ಡಿ ಹಾಕೊಂಡು ಕುಣಿದಾದ್ರೆ ನಮ್ಮ ವಿಡಿಯೋದಾಗ ಕುಣೀರಿ. ಹಾ, ನಾನೇ ಹಿಡಿತೀನಿ ಕ್ಯಾಮ್ರಾ, ಅದು ಎಷ್ಟು ಕುಣಿತೀರಿ ಕುಣೀರಿ, ನಾನು ನೋಡ್ತೇನೆ. ಅದನ್ನ ಬಿಟ್ಟು ಅಕ್ಕಿ ವಿಡಿಯೋದಾಗ ಕುಣ್ಕುಣದ ನಾನು ತಲೆ ಹಿಡ್ಸಾಕತ್ರಿ ಮತ್ತೆ ನೋಡ್ರಿ ನಿಮ್ಮನ್ನ.
ಅಯ್ಯೋ ದೇವ್ರೆ, ಏನ್ ಕಾಡಾಕತ್ತಿಲೇಪ ನೀ ಆತಾಗ ನನಗೆಲ್ಲ? ಯಾಕೆ ಹಿಂಗೆ ಇದಿ ಕಡ್ದಂಗೆ ಕಾಡಾಕತ್ತಿ? ಈಗ ಏನ್ ಮಾಡ್ಬೇಕು? ಚಡ್ಡಿ ಹಾಕೊಂಡು ಕುಣಿಬಾರ್ದ? ಆತ್ ಬಿಡು, ಹೋಲೆ ತಗ. ನಿನ್ ವಿಡಿಯೋದಾಗ ಕುಣಿಯೋದಾಗ ಕುಣಿತೇನೆ, ಇಲ್ಲಕಂದ್ರೆ ಇಲ್ಲ ಅಂದ್ರೆ ಇಲ್ಲ.
ಹಂಗ ನೀವು ಅಕ್ಕಿಗೆ ಲಾಭ ಮಾಡ್ತೀರಿ, ನನಗೆ ಲಾಭ ಮಾಡುದಿಲ್ಲ ನೀವು. ನಿನ್ನಿಂದ ಈ ಹೊತ್ತಿನ ಮಟ ಅಂದ್ರ ಐದು ಐದು ಸಬ್ಸ್ಕ್ರೈಬ್ ಬಂದಾವ, ಮಿಂಟ್ ಬಂದಾವ, ಲೈಕ್ ಮಾಡ್ಯಾರ.
ಹ್ಞೂ ಮಾಡ್ಯಾರ.
ಏ, ನನಗೊಂದು ಹೊಸ ಫೋನ್ ಕೊಡಿಸ್ರಿ ನೀವು. ಅದೆಲ್ಲ ನನಗೆ ಗೊತ್ತಿಲ್ಲ, ವಿಡಿಯೋ ಮಾಡಕ್ ಇದು ಬರ್ವಲ್ತು. ಹೊಸ ಫೋನ್ ಬೇಕಂದ್ರೆ ಬೇಕಾ ನನಗೆ ಚಲೋದೊಂದು ವಿಡಿಯೋ ಮಾಡಕ.
ಅಲ್ಲಲ್ಲೇ ಇದಕ್ಕಿದ್ದಂಗೆ ಫೋನ್ ಕೊಡ್ಸಂದ್ರೆ ರೊಕ್ಕ ಎಲ್ಲಿಂದ ತರ್ಲಿಲ್ಲನ? ಫೋನ್ ಏನು ಇಟಪಟ ಬೇಕನ? ಹಾ, ಇರ ಫೋನ್ಯಾಗ ಮಾಡ್ಕೋ.
ಅಕ್ಕ ಕಾಣುವಲ್ತ್ರಿ ಇರ ಫೋನ್ಯಾಗ ಮಾಡ್ಕೊಂಡ್ರೆ. ಗಂಡಾಗಿ ನೀವು ಹೆಂಡತಿ ಏನಾರ ಒಂದ್ ಕೆಲಸ ಮಾಡ್ತಾಳಂದ್ರ ಅದಕ್ಕ ಬೆನ್ನೆಲುಬಾಗಿ ನಿಂದಿರ್ಬೇಕು. ಅದನ್ನ ಬಿಟ್ಟು ಎಲಬ ಮುರಿ ಲೆಕ್ಕಕ್ಕೆ ಮಾತಾಡ್ತೀರಪ್ಪ ತಗ. ಇಲ್ಲ ನೋಡ್ರಿ, ನಾ ಹೇಳಕತ್ತೇನ್ ಕೇಳ್ರಿ, ನನಗೆ ಅದೆಲ್ಲ ಗೊತ್ತಿಲ್ಲ. ಚಲೋದು ಬೇಕಂದ್ರೆ ಬೇಕೇ ಈಗ.
ನಿಂದೇನ್ ಕಿರಿಕಿರಿ? ಏ ಏ, ಏ, ರೊಕ್ಕ ಎಷ್ಟು ಅಂತ ತಿಕ್ಕೊಂಡು ಆ ಫೋನ್ಗೆ? ಕಮ್ಸೆ ಕಮ್ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಮ್ಯಾಲ್ ಬೇಕೀಗ.
ಕೊಡಸ್ರಿ. ಯಾಕ ಈ ಮನೆಗೆ ಅಷ್ಟು ದುಡ್ದಿಲ್ಲ ನಾನು? ರೊಟ್ಟಿ ಮಾಡಿಕೊಟ್ಟಿಲ್ಲ ಏನ್? ನಿನ್ ಮಕ್ಕಳದು ಕೂಳು ಕುಚ್ಚಾಕಿಲ್ಲ ಏನ್? ನಿನ್ ಮಕ್ಕಳು ಚಾಕ್ರಿ ಮಾಡಿಲ್ಲ, ನಿನ್ ಚಾಕ್ರಿ ಮಾಡಿಲ್ಲ, ಅತ್ತಿ ಮಾವನ್ ಚಾಕ್ರಿ ಮಾಡಿಲ್ಲ? ಈ ಮನೆಗೆ ಈಗಾದ್ರೂ ಹೆಚ್ಚಾನ ಹೆಚ್ಚು ಕೆಲಸ ಮಾಡಕ್ಕೆ ನಾನು ನನಗ್ ಕೊಡ್ಸುದಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಕೊಡಿಸ್ತೀರಿ? ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಬೇಕಂದ್ರೆ ಬೇಕೇ.
ಅವ್ವ
ಅಯ್ಯೋ ದೇವ್ರೆ, ನಮ್ಮವ್ವ ಯಾಕೆ ಹಿಂಗ್ ಮಾಡಕತ್ತಾಳ ಅಂತನ್ನ.
ಅವ್ವ, ನಿನ್ ಸೊಸಿ ಜಗಳ ನೋಡಿಲ್ಲ.
ಏನಾತ್ಲಾ? ಮತ್ತೇನಂತಕಿದೆ?
ಹೊಸ ಫೋನ್ ಬೇಕಂತೀಗ. ಹೊಸ ಫೋನ್ ಎಲ್ಲಿಂದ ಕೊಡಿಸ್ಲಿ? ಏನು ಒಂದೆರಡು ರೂಪಾಯಿ ಆಕತಿ ಅದಕ್ಕೆ? ಹೊಸ ಫೋನಿಗೆ ಹದಿನೈದು ಹದಿನಾರು ಸಾವಿರ ರೂಪಾಯಿ ಬೇಕು ಈಗ. ಕಮ್ಸೆ ಕಮ್ಮಿ ಅಂತ ಚಲೋ ಕ್ಯಾಮ್ರಾ ಇದ್ದಿದ್ದು ತೊಗೊಳಕತ್ರ ಒಂದು ಇಪ್ಪತ್ತು ಸಾವಿರ ಬೇಕಾಕತಿ. ನನ್ನ ಕಡೆ ರೊಕ್ಕಿಲ್ಲವ, ಹೇಳ್ಬಿಡಕೀಗ ನೀ ಈಗ. ನನಗೆ ಆ ಫೋನ್ ಬೇಕು, ಈ ಫೋನ್ ಬೇಕಂತಂದ್ರೆ ನಾನು ಮತ್ತೆ ಕೊಡ್ಸಕ್ ಆಗೋದಿಲ್ಲ. ಹೇಳು, ಏನು ಫೋನ್ ಬೇಕಂತ? ಫೋನ್ ಎಲ್ಲಾರು ಫೋನ್ ಹೊಸ ಇಟ್ಕೊಂಡು ಹೊಸಾದೆಲ್ಲ ಇಟ್ಕೊಂಡು ಮಾಡೋದಿಲ್ಲ. ಹಾಂ, ಈಟಿರುತ್ತಲೆ ಮ್ಯಾಗ ಹೇಳ್ಬೇಕು ಅಂದ್ರೆ ಅದಕ್ಕಂತಾರೆ ಇನ್ನು. ಹೌದು ಬಿಡಪ್ಪ, ಕಷ್ಟಪಟ್ಟು ಏನೋ ಒಂದು ಮಾಡ್ಯಾಳ ಅಂತೇಳಿ.
ಅತ್ತಿಯಾರ, ನನಗೂ ಹೊಸ ಫೋನ್ ಬೇಕ್ರಿ ಅತ್ತಿಯಾರ. ಅಲ್ರಿ ಅತ್ತಿಯಾರ, ಯಾಕ ನಾನ್ ನಿಮ್ಮ ಮಕ್ಕಳು ಚಾಕ್ರಿ ಮಾಡಂಗಿಲ್ಲ, ಮೊಮ್ಮಕ್ಕಳು ಚಾಕ್ರಿ ಮಾಡಂಗಿಲ್ಲ, ನಿಮ್ದು ಮಾಡಂಗಿಲ್ಲ, ಮನಿ ಮಾಡಂಗಿಲ್ಲ. ನನಗೊಂದು ಹದಿನೈದು ಹದಿನಾರು ಸಾವಿರ ರೂಪಾಯಿ ಫೋನ್ ತಗೊಳಕ್ ಕಿಮ್ಮತ್ತಿಲ್ಲನ್ರಿ ಹಂಗಾರ? ನಾನು ಹೊಸ ಫೋನ್ ಬೇಕಂದ್ರೆ ಬೇಕಾ. ಇಷ್ಟು ದಿನ ಈ ಒಡಕ ಫೋನ್ನಾಗ ಹೆಂಗ ನಿಭಾಯಿಸೀನಿ, ಇನ್ನು ನಿಭಾಯಿಸಕ್ ಆಗಂಗಿಲ್ಲ ಬಿಡ್ರಿ ನನಗೆ. ನಾನು ಹೊಸ ಫೋನ್ ಬೇಕಂದ್ರೆ ಬೇಕೇ. ಅದೇನಕ್ಕ ತಾಗೋಲ್ತಕ, ನಮಗೂ ಸಾಕಾಗೈತತ್ತಾಗ. ಹಾ, ಸುಮ್ಮನೆ ಇದ್ದು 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 ತಗ ನಾವು ಮಂದಿಗತೆ ನಾಲ್ಕು ಮಂದಿಗತೆ ದುಡ್ಡು ದುಡಿಬೇಕು, ಜೀವನ ಮಾಡ್ಬೇಕು. ಹೊಸ ಫೋನ್ನಾಗ ಇಡಿವೆ ಮಾಡ್ಬೇಕು ಅಷ್ಟೇ. ನನಗೆ ಫೋನ್ ಬೇಕಂದ್ರೆ ಬೇಕೇ ರೀ ಅತ್ತಿಯಾರ. ಅದೇನಕ್ಕ ತಾಗೋಲ್ತಕ. ಅಲ್ಲ, ಫೋನ್ ಬೇಕಾದ್ರೆ ತಗೋ. ಈ ಮತ್ತ ಅವ ಅಂತಾನಲ್ಲ ಹದಿನೈದು ಇಪ್ಪತ್ತು ಸಾವಿರ ಬೇಕು ಅಂತೇಳಿ. ಅವ್ನ ಕಡೆ ಏನೋ ರೊಕ್ಕಿಲ್ಲ ಅಂತ ಬಿಡವ, ಹೋಲಿ ಈಗ ಸದ್ಯ. ಅತ್ತಿಯಾರ, ಏಳು ಜೀನ್ ಹಂಕ್ ಅದಾರ್ರಿ ಅವ್ರೆ. ಅವ್ರ ಕಡೆ ರೊಕ್ಕಿಲ್ರಿ? ರೊಕ್ಕ ಬೇಕಾದಟ್ಟ ಐತಿ. ಅವ್ರ ನಾಟಕ ಏನ್ ಕೇಳ್ತೀರಿ ನೀವು? ನಾಟಕ ನಾಟಕ ಮಾಡ್ತಾರಷ್ಟೇ. ಹಾ, ರೊಕ್ಕ ಐತಿ, ಫೋನ್ ಯಾಕೆ ಕೊಡಿಸ್ಬೇಕು ಈಕಿಗೆ ಖಾಲಿ ಪೀಲಿ ಅಂತ ಅವ್ರಿಗೆ ಅವ್ರಿಗೆ ಅವ್ರೇನ್ ಹಗರಿಲ್ಲ, ನೀವು ಹಂಗ್ ತಿಳ್ಕೊಂಡಷ್ಟ. ಫೋನ್ ಬೇಕಷ್ಟೇ ನಂಗೆ. ಅತ್ಯಾರ, ನಾನು ನನ್ನ ಪಗಾರ ಬಂತಲ್ರಿ ಅತ್ಯಾರ, ಒಂದೇ ಪಗಾರ ಒಂದೇ ಪಗಾರ ಬಂದಿದ್ ನೋಡ್ರಿ ಹೊಸ ಫೋನ್ ತಗೊಂಡಿದ್ದೆ. ನಾ ಯಾವತ್ತು ನಮ್ಮ ಅಪ್ಪ ನಮ್ಮ ಹೊಸ ಫೋನ್ ಕೊಡ್ಸು ಕೊಡ್ಸು ಅಂತೇಳಿ ಒಟ್ಟ ಕೇಳಿಲ್ಲ ನೋಡ್ರಿ ಅತ್ಯಾರ. ಏ ಬಾಯಿ ಮುಚ್ಚ ಊರ್ ಬಿಡಾಡಿ, ನನಗೆಲ್ಲ ಗೊತ್ತೈತಿ, ಏನ್ ದೊಡ್ಡ ಇದು ಅಲ್ಲ ನೀನೇನು. ಹೌದು, ಹೊಸ ಫೋನ್ ಕೊಡ್ಸಾಕ ನನ್ಗ ನಾನು ಪಗಾರ ಬಂದ್ಮೇಲೆ ತಗೊಂಡೆ ಅಂದೆಲ್ಲ, ಪಗಾರ ಬರೋ ಮಟ್ಟ ಎದ್ರಾಗ ವಿಡಿಯೋ ಮಾಡಿದ್ಯೋ? ಅವ್ವ ಅಪ್ಪ ಕೊಡ್ಸಿದ ಫೋನ್ನಾಗ ವಿಡಿಯೋ ಮಾಡಿದ್ದೆ. ನನ್ನಂತಲ್ಲಿ ಇಂಥವೆಲ್ಲ ಪುಂಗ್ ಬೇಡ ನೀನ. ಏನ ನಾನೇ ನಿನ್ ಕಿವ್ಯಾಗ ಹೂ ಇಟ್ಕೊಂಡಿಲ್ಲ. ನಾ ಹೇಳಕತ್ತೀನಿ ಕೇಳ, ನನ್ನ ವಿಚಾರಕ್ಕೆ ನೀ ಅಡ್ಡ ಬರಬೇಡ ಅಷ್ಟೇ. ನಿಂದ ಎಟ್ಟೈತೆ ಅಷ್ಟು ನೀ ನೋಡ್ಕೊ. ಅಂದ್ರೆ ನಿನಗೇನ ನಿನ್ ವಿಡಿಯೋ ಚಲೋ ಬರ್ಬೇಕು, ನನ್ನ ವಿಡಿಯೋ ಚಲೋ ಬರಬಾರ್ದು ಅಂತೇಳಿ, ಹೌದಿಲ್ಲ? ನನಗೆ ಗೊತ್ತೈತೆ ನಿನ್ ತಲೆ ಏನ್ ಓಡ್ತೈತೆ ಅಂತೇಳಿ. ಅಲ್ಲ, ನೀವಿಬ್ರು ಅಕ್ಕ ತಂಗಿ ಏನ್ ಯಾವ್ದ್ರ ಜನ್ಮ ಶತ್ರುಗಳ ನೀವು? ಆ ನೀವು ಒಂದ್ ಹೇಳ್ರಿ ನನಗೆ, ಅಲ್ಲ ಒಟ್ಟಿಗೆ ಏನ್ ತಿಂತೀರಂತ ನಾನು ಇದೊಂದ್ ನಾಲ್ಕು ಕಾಸಿಗೆ ಈ ನಮ್ನಿ ಅಕ್ಕ ತಂಗಿ ಜಗಳ ಮಾಡ್ಕೊಳಕತ್ತೀರಲ್ಲ, ನಿಮಗಾರ ಸರಿ ಅನಿಸ್ತತೇನೆ ಇದು? ಹಾ ಹೇಳ್ರಿ ನೀವ ನೋಡೋಣ. ರೊಕ್ಕಕ್ಕೆ ನಾವು ನಮ್ಮ ಸಂಬಂಧ ನಾವು ಹಾಳು ಮಾಡ್ಕೊಳಕತ್ತೀವಿ ಅಂತ ಅನ್ಸ್ವಲ್ತಾನ? ಬೇಡವಾ ಬೇಡ, ದುಡ್ಡೇನ ಇವತ್ತು ಇರ್ತೈತಿ ನಾಳೆ ಹೋಗತಿ. ಯಾಕೆ ಅಕ್ಕ ತಂಗಿ ಸಂಬಂಧ ಹಾಳು ಮಾಡ್ಕೋತೀರಿ? ಏನ್ ಕಡಿಮೆ ಆಗೈತಿ ನಿಮಗಾರ ಈ ಮನ್ಯಾಗ ತಿನ್ನಾಕ ಉಣ್ಣಾಕ ಏನ್ ಕಡಿಮೆ ಆಗೈತಿ ಹೇಳ? ಸುಮ್ಮನೆ ಇದೆಲ್ಲ ಬೇಡ, ಇಡಿಯೋ ಗಿಡಿಯೋ ಮಾಡೋದು ಬೇಡ, ಎಂಥದ್ದು ಬೇಡ. ಆರಾಮ್ ಮೊದ್ಲು ಹೆಂಗಿದ್ರೆ ಚಂದ ಹಂಗೆ ತಿಂದು ಉಂಡಿರಿ. ಹಾಳಾದ ತಗ ಮನಿ ಮಠದ ಸಂಸಾರದ ಎಲ್ಲ ಮುಚ್ಚು ಮರಿ ಇಲ್ದಂಗೆ ಎಲ್ಲ ದರ ಕಾಣಿ ಊರ್ ಮಂದಿ ಮುಂದೆ ತಗ್ ತೆಗ್ದು ಇಟ್ಟು ಬಿಡ್ತೀರ ತಗ. ಈಗ ಚಾನಲ್ ಡಿಲೀಟ್ ಮಾಡಂದ್ರಿ ಹಂಗಾರ? ನಾ ಏನ್ ಹರ್ಕತ್ ಬಿದ್ದೈತಿ, ನಾನೇ ಡಿಲೀಟ್ ಮಾಡ್ಲಿ? ಈಗ ಮಾಡಕತ್ತಿ ನೀನ್, ನೀ ಡಿಲೀಟ್ ಮಾಡ್ಕೊ. ಒಂದ್ ಐದ್ ಸತ್ ಸರ ಇಟ್ಕೊಂಡ್ ಕುಂತಿಯಲ್ಲ, ನನ್ನಂಗೇನಲ್ಲ. ನಾನು ಮಾಡಂಗಿಲ್ರಿ. ನನ್ ಮುಂದೆ ಹೊಸ ಹೊಸ ಅರ್ಬಿ ತಗೋತಾಳ, ಹೊಸ ಹೊಸ ಎಲ್ಲ ಏನ್ ಬೇಕಂತ ಬೇಕ್ ಬೇಕಾದಂಗ ಅಡ್ಡಾಡ್ತಾಳ. ಗಂಡ ಕಾರ್ ಕೊಡ್ಸಿದ್ಲು, ನಾವೇನ್ ಮಾಡ್ಬೇಕು? ಮತ್ ನಮ್ ನನ್ ಗಂಡಗ್ ಒಂದ್ ಕಾರ್ ಕೊಡ್ಸೋದ್ ಬೇಡನ್ರಿ ಅತ್ಯಾರ?
ಏ, ನೀ ಕೊಡ್ಸಿದ್ರು ನಾವು ಹೊಡೆಯಂಗಿಲ್ಲ ಬಿಡೋ ಮರ ತಗ.
ಹ್ಞೂ ನಿಮ್ಮ ನೀವು ಹೊಡೆಯೋದ್ ಬೇಕಾಗಿಲ್ಲ, ಕಾರ್ ತಗೊಂಡ್ ನಾನೇ ಹೊಡಿತೀನಿ. ಬಾಯಿ ಮುಚ್ಕೊಂಡ್ ನಿಂದ್ರಿ, ಇಲ್ಲ ಎದ್ದಾಳಾಗ ಹೋಗ್ರಿ. ಫೋನ್ ಮಾತ್ರ ಬೇಕಷ್ಟೇ. ಊಟ ಮಾಡಂಗಿಲ್ಲ ನಾನು, ಕೆಲಸ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ, ಹಿಂಗೆ ಕುಂದಿರ್ತೀನಿ.
ಏನಾರ ಮಾಡ್ಕೊ, ನಾ ಮಾತ್ರ ಫೋನ್ ಕೊಡ್ಸೋದಿಲ್ಲ. ಖಾಲಿ ಪೀಲಿ ತಿಂದಂಗೆಲ್ಲ ಉಂಡಂಗೆಲ್ಲ ಫೋನ್ ಕೊಡ್ಸೋ, ಅದು ಮಾಡು ಇದು ಮಾಡು, ಏನು ಇಟ್ಟಿಯೇನಿ ಇಲ್ಲಿ ಫೋನ್ ಕೊಡ್ಸೋ ಅದನ್ನ ಇದು ಮಾಡಿ ಇದು ಮಾಡು ಅನ್ನಕ್ಕೆ ಒಂದು ರೂಪಾಯಿ ಲಾಭದಲ್ಲ ಏನಲ್ಲ. ಆಕಿದೇನ ಚಾನಲ್ ಇದಾತು ಚಲೋ ಆತು ಪಗಾರ ಬಂತು, ನಿಂದು ಬರ್ತದಂತ ಏನು ಗ್ಯಾರಂಟಿ? ಬಗ ನಾ ಹೇಳಲಿಲ್ಲಪ್ಪ, ಅದು ಪಗಾರ ಬರ್ಲಿಲ್ಲಪ್ಪ, ಕೊಡ್ಸಿದ್ದು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಲುಕ್ಷಣಿ ಗೊತ್ತೈತೇನ? ಹಾಂ ತಗ, ಏನು ದೊಡ್ಡ ಎಲ್ಲಾರ ಕೆಲ್ಸಕ್ಕೆ ಹೋಗಿ ನೀನು ಸುಮ್ಮನಿರು, ಒಂದು ರೂಪಾಯಿ ಏನು ನಾನು ಖರ್ಚು ಮಾಡ ಅನ್ನಕ್ಕೆ ಹೋಗ್ಬೇಡ ನೋಡಿ ಹೇಳಕತ್ತೇನೆ.
ಪಗಾರ ಬರ್ಲಿಲ್ಲ ಅಂತೇಳಿ ಇಟ್ಕೋರಿ ಆತು. ಅದಕ್ಕೆ ಫೋನ್ ಕೊಡ್ಸಿದ್ದೆ ಯಾಕೆ ಲಕ್ಷಣ ಕತಿ? ನಾನೇ ನಿನ್ ಹೆಂಡ್ತಿ ಹೌದಾ ಅಲ್ಲ? ಯಾಕ ನನಗೊಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ತಗೊಳ್ಳೋ ಅಧಿಕಾರ ಇಲ್ಲನ್ರಿ? ಬೇಕಂದ್ರೆ ಬೇಕಾ ಅಲ್ರಿ? ಅದು ಹಂಗಾತಂದ್ರೆ ಹಿಂಗಾತಂದ್ರ ಅಂತ ಯಾಕೆ ಅನ್ಕೋತೀರಿ? ಅದು ಆಗ್ಬೋದು, ಚಲೋ ನಡಿಬೋದು, ಅದಕ್ಕೆ ನನಗೆ ಫೋನ್ ಕೊಡಿಸ್ರಿ ಅಷ್ಟೇ.
ಯವ್ವ ಹೇಳ್ತೀಯೇನು ನಾ ಹೇಳ್ಬೇಕ ಬೇಷ ಒಂದು
ಹೊಡಿತೀರನ? ಹೊಡಿರಂಗಾರ ನೋಡೇ ಬಿಡು, ನಾ ಆಗ್ಲಿ ಅತ್ತಾಗ ನಿಮ್ದರ ಆಗ್ಲಿ, ಅದೆಷ್ಟು ಹೊಡಿತೀರಿ ಹೊಡೀರಿ.
ಕುಟಿ ಯಾವ ಮಾತಾಡ್ತಾನೆ ಹೋಗು.
ಅತ್ತಿಯಾರ ಹೆಂಗ್ ಹೋದ್ರು ನೋಡ್ರಿ ಅವ್ರು. ಹೋಗ್ಲಿ ಹೋಗ್ಲಿ, ನನಗೂ ಗೊತ್ತೈತಿ ಏನ್ ಮಾಡ್ಬೇಕಂತ ಹೇಳಿ. ಫೋನ್ ಕೊಡ್ಸೋದ್ ಬೇಡ, ಏನು ಬೇಡ, ನನಗೆ ಗೊತ್ತೈತಿ ಹೆಂಗ್ ತಗೋಬೇಕಂತೇಳಿ. ಯವ್ವ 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 ಸಾಕಾಗೈತವ ಯವ್ವ ನನಗಂತರೂ. ಯಾವಕ್ಕಂತ ಹೇಳ್ಬೇಕು ಯಾವಕ್ಕಂತ ಬಿಡ್ಬೇಕು ನೋಡು. ಆಕೆ ಹಂಗ ನೀ ಹಿಂಗ, ಏನ್ ಈ ಮನಿ ಒಳಗ ಅಂತ ನಾನು ತಗ. ಹ್ಮ್ ಹಾಲು ಜೇನ್ ಮನಿನ ನೀವು ಈ ನಮ್ನಿ ಇಪ್ಪ ಇದೊಂದು ಇಡಿವೆ ಮಾಡಕ್ ಹೋಗಿ ಒಡ್ಯಾಕತ್ತೀರಿ ನೀವು ಇಬ್ರು ಸಸ್ತ್ಯಾರ ಕೂಡಿ. ಅದು ಮತ್ತೆ ಆಕಿ ಮ್ಯಾಗಿನ ಜಗಳ ನೀ ನಿನ್ ವಿಡಿಯೋದಾಗ ಹೇಳ್ತಿ, ನಿನ್ ಮ್ಯಾಗಿನ ಜಗಳ ಆಕಿ ಆಕಿ ವಿಡಿಯೋದಾಗ ಹೇಳ್ತಾಳ. ಅಲ್ಲ ನಿಮ್ಗೆ ಏನು ಬುದ್ಧಿ ಬುಕಾಲಿ ಇರಕ್ಕಿಲ್ಲ ಅಂತ ನಾ ಮತ್ತಾಗ. ಆ ಏಟ್ ರೇಟ್ ಬರ್ತತೆ ಹೋಗತಿ ಅನ್ಸರ್ಸ್ಕೊಂಡ್ ಮಾಡಿದ್ರ ಒಂದ್ ಮಾತು, ಹಿಂಗ ಜಗಳ ಮಾಡ್ತೀರಂದ್ರೆ ಅಸಹ್ಯ.
ಅಕ್ಕ ತೋರ್ಸ್ಕೊಂಬಂದ್ರಿ? ಹ್ಞೂ ತೋರಿಸ್ಕೊಂಬಂದೆ ದವಾಖಾನ್ಯಾಗ. ಕೂಸು ಆರಾಮೈತಂತೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಹೌದನಾ? ಯವ್ವ ಚಲೋ ಆತ್ ಬಿಡುವ. ನಾನು ಯವ್ವ ಏನು ಬರಬಾರ್ದು, ಆರಾಮಿದ್ರೆ ಸಾಕಂತೇಳಿ ಅನ್ಕೊಳತಿದ್ದೆ. ಹ್ಞೂನವ್ವ, ಯಾಕ ಪ್ಯಾ ಅಲ್ಲಿ ದವಾಖಾನೆ ಕುಂತು ಬಂದು ಸುಸ್ತಾದಂಗೆ ಅನ್ಸಾಕತ್ಬಿಟ್ಟೈತಿ. ಒಂದು ಈಟ್ ಮಕ್ಕೋತೇನವ. ಹಾಂ, ಅಡಿಗೆ ಬಿಸಿದಾಗಿತ್ತಲ್ಲಕ್ಕ, ಉಂಡ್ಬಿಡ್ಬೇಕಿಲ್ಲ? ಇಲ್ಲ, ಬರ್ತಾ ಹೊಟ್ಟೆ ಭಾಳಸ್ತಿತ್ತ, ಅದು ತೊಗೊಂಡೋಗಿದ್ದೆ ಎರಡು ಚಪಾತಿ, ಯಾಕ ಹೊಟ್ಟೆ ತುಂಬಲಿಲ್ವ. ಅದಕ್ಕೆ ಮತ್ತೆ ಅಲ್ಲೇ ಬರ್ತಾ ದಾರ್ಯಾಗ ಖಾನಾವಳಿ ಒಳಗೆ ಮಸ್ತ್ ಇವ್ರು ನಾನು ಊಟ ಮಾಡ್ಕೊಂಡು ಬಂದ್ಬಿಟ್ವಿ. ಅಡಿಗೆ ಚಲೋ ಇತ್ತ, ಊಟ ಮಾಡಿ ಹೊಟ್ಟೆ ತುಂಬ ಅದ ಅರ್ಧ ಹೊಟ್ಟೆ ವಜ್ಜದಂಗೆ ಆಗ್ಬಿಟ್ಟತಿ. ಹೌದನಕ್ಕ, ಆಯ್ತು ಬಿಡು. ಮತ್ತೆ ಉಂಡಿರಲ್ಲ ಅಷ್ಟ ಸಾಕದ. ಎಲ್ಲಿ ಹೊಟ್ಟೆಸ್ಕೊಂಡದಾರ ಏನೋ ಅನ್ಕೊಳಕತ್ತಿದ್ದೆ ನಾನು. ಉಂಡ್ರೆ ಆತ್ ಬಿಡಕ್ಕ. ಹ್ಞೂ, ಊಟ ಆಗೈತಿ.
ನಡಿ, ಒಂದು ಇಟ್ಟು ಮುಕ್ಕೋ ನಡಿ.
ನೋಡು ನೋಡು, ಒಂದು ಮಾತು ನೀ ಉಂಡೇನ ಬಿಟ್ಟೇನ ಅಂತ ಬಾಯಾಗ ಬಂತನ. ಗಂಡ ಗಂಡ ಅದಾವರ ಕೇಳಿದ್ ನಾನು, ಅವನೂ ಇಲ್ಲ. ನಾ ಯಾರಿಗೆ ಬ್ಯಾಡ ಈಗ, ಎಲ್ಲ ಅವ್ರವ್ರವ್ರೇ ಮುಖ್ಯ. ನನ್ನ ಮಗಳು ಮಾಡ ಈ ಕೆಲ್ಸಕ್ಕೆ ನನ್ನ ಗಂಡ ನನ್ನ ಮೇಲೆ ಸಿಟ್ಟಾಗ್ಯಾನ. ನಾನೇನು ಮಾಡ್ಬೇಕು ನೋಡು. ನಾನೇನು ಇಂಥವು ಮಾಡಂತ ಹೇಳ್ತೇನೆ, ಯಾವ ತಾಯಾರ ಹೇಳ್ತಾಳ ನನ್ನ ಮಕ್ಕಳಿಗೆ? ನನ್ನ ಹಣೆ ಬರೋ ಸರಿ ಇಲ್ಲ, ಏನು ಮಾಡೋಕ್ಕಾಕೈತಿ? ಎಲ್ಲದಕ್ಕೂ ಬಾಯಿ ಮುಚ್ಕೊಂಡು ಹೋಗ್ಬೇಕಷ್ಟೆ. ಈ ಕೊಸರಿ ಒಂದು ಮಾತು ಬೈದಿಯಾ ಅಂದಿಯಾ ಮನೆ ಬಿಟ್ಟು ಹೊರಗೆ ಕಳಿಸ್ತಾರ, ಹೇಳೋಕ್ಕಾಗಲ್ಲ. ಏನು ಮಾಡ್ಬೇಕು?
ಹ್ಞೂ, ಏನು ಅಮ್ಮಾರ ಊಟ ನೀ ಮಾಡಿದಿನ ಇಲ್ಲ?
ಇವು ಏನು ಬಗ್ಗಿನ್ರಿ ಊಟ ಆತಂತ ಕೇಳಾಕತ್ತೀರಲ್ಲ? ಯಪ್ಪ ಊಟ ಆತಪ್ಪ, ಸಾರ್ಥಕ ಆತ್ಬಿಡು ನಿಮ್ಮ ಹೆಂಡತಿ ಆಗಿದ್ದಕ್ಕೂ.
ಯಾಕೆ ಯಾಕೆ ಹಿಂಗೆ ಮಾತಾಡ್ತಿ? ನನಗೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡು ಏನ್ಲೇ?
ಇಲ್ಲಪ್ಪ, ಗೊತ್ತಾಗಕ್ಕೆ ಏನೈತಿ? ಏನು ಗೊತ್ತಾಗಂಗಿಲ್ಲ.
ನಿನಗೂ ಒಳಗೆ ಬೇಜಾರೈತಿ, ಸಿಟ್ಟೈತಿ, ಆದರೂ ಮ್ಯಾಲೆ ಸಮಾಧಾನಲೆ ಮಾತಾಡತ್ತಿ. ನನಗೆ ಅಷ್ಟು ಅರ್ಥ ಆಗಂಗಿಲ್ಲ ಅಂತ ತಿಳ್ಕೊಂಡೇನು? ನಿನ್ನಿಷ್ಟು ವರ್ಷ ನೋಡ್ಕೊಂಬಂದೇನು ನಾನು, ನೀ ಹೆಂಗದಿ ಅಂತ ನಂಗೆ ಗೊತ್ತಿರಂಗಿಲ್ಲನ? ಹಾಂ, ನಿನಗೀಗ ಪಾರ್ವತಿ ಮ್ಯಾಗ ಇಲ್ಲದ ಕಾಳಜಿ ಯಾಕೆ? ಈ ಮನೆ ಬಿಟ್ಟು ಹೋಗಕ್ಕೆ ಆಗಂಗಿಲ್ಲ, ಮಗಳು ನೋಡಿದ್ರೆ ಹಂಗದಾಳ, ಈಗ ನಾವು ಎಲ್ಲಿ ಹೋಗುದು ಏನು ಅನ್ನಂಗೆ ನಿನಗೆ ಅನ್ನ ಅಲ್ಲ. ಈಗ ನಾನಾದರೂ ನಿನ್ನ ಬಿಟ್ಟು ಆಕಿ ಮ್ಯಾಗ ಯಾಕೆ ಸ್ವಲ್ಪ ಕಾಳಜಿ ಜಾಸ್ತಿ ಐತಿ ಅಂದ್ರೆ, ಒಂದೇ ಆಕಿ ಪ್ರೆಗ್ನೆಂಟ್ ಅದಾಳ, ಈ ಟೈಮ್ನಾಗ ಆಕಿ ಮನಸ್ಸು ಖುಷಿಯಾಗಿರ್ಬೇಕು, ಆಕಿಗೆ ಏನೂ ತೊಂದರೆ ಆಗಬಾರ್ದು. ಮನ್ ಡಾಕ್ಟ್ರ್ ಹೇಳ್ಯಾನ ಈ ವಯಸ್ಸಕ್ಕೆ ಪ್ರೆಗ್ನೆಂಟ್ ಆಗಿದ್ದೇ ಹೆಚ್ಚ್ರಿ, ಅಂಥದ್ದು ಆಗ್ಯಾರ ಅಂದಮೇಲೆ ಈಗ ಭಾಳ ಮೈಂಡ್ ಸೂಕ್ಷ್ಮ ಇರ್ತೈತೆ ರೀ, ಮೈ ಒಳಗೂ ಆರೋಗ್ಯ ಮೊದಲಿನಷ್ಟು ಏನು ಚೇತರಿಕೆ ಇರಂಗಿಲ್ಲ, ಭಾಳ ಸೂಕ್ಷ್ಮ, ರಗತ್ ಕಡಿಮೆ ಇರ್ತೈತಿ, ಎಲ್ಲದನ್ನು ನಾವು ಚೆಂದಾಗಿ ನೋಡ್ಕೊಂಡು ಹೋಗ್ಬೇಕು, ಗುಳಿಗೆ ಟಾನಿಕ್ ಟೈಮ್ ಟೈಮ್ ಕರೆಕ್ಟ್ ತೊಗೋಬೇಕು ಅಂತೆಲ್ಲ ಹೇಳಿ ಕಳ್ಸ್ಯಾರ. ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಕಾಳಜಿ ಮಾಡ್ತೀನಿ ಅಷ್ಟೆ. ಅದನ್ನು ಬಿಟ್ಟರೆ ನಿನ್ನ ಮೇಲೆ ಏನು ಪ್ರೀತಿ ಇಲ್ಲ ಅಂತಲ್ಲ, ಹಾಗೆಲ್ಲ ಏನು ತಿಳ್ಕೊಳಕ್ಕೆ ಹೋಗ್ಬೇಡ. ಏನು ಪರಿಸ್ಥಿತಿ ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕು. ಏನು
ಆತ ಆತ್ ಬಿಡ್ರಿ, ಹೋಗ್ಲಿ ನೋಡ್ಕೊರಿ ನಿಮ್ಮ ಹೆಂಡತಿ ನೀವು ನೋಡ್ಕೊಳ್ಳೋದ್ರ ತಪ್ಪೇನೈತಿ. ನನಗೆ ನನ್ನ ಮಗಳದೇ ಚಿಂತೆ ಮೂರೊತ್ತು, ಮತ್ತೇನಿಲ್ಲ. ಮೊಮ್ಮಗ ಬೆಳ್ಯಾಕತ್ನ, ಮಗಳು ನೋಡಿದ್ರೆ ಇನ್ನೂ ಮದುವಿಲ್ಲ ಮುಂಜಿಲ್ಲ, ಏನು ಮಾಡ್ಬೇಕು?
ನೀ ಏನು ತಲೆ ಕೆಡಿಸ್ಕೊಳಲ್ಲ ಅಂದ್ರೆ ನಾವೊಂದು ಹುಡುಗನ್ ನೋಡೇನಿ.
ಹುಡುಗನ್ ನೋಡಿರಿ ಎಲ್ಲೇ? ಏನು ನಮ್ಮ ಮಗಳದ್ದು ಹಿಂಗಂತ ಗೊತ್ತಿದ್ದು ಮದುವೆ ಮಾಡ್ಕೊಳಕತ್ತಾನ?
ಏನಿಲ್ಲ, ಏನು ವಿಚಾರ ಹೇಳಬಾರ್ದು, ಎಲ್ಲ ಮುಚ್ಚಿಡ್ಬೇಕಷ್ಟೆ. ಕೂಸು ಆಕಿದಂತ ಹೇಳಲೇಬಾರ್ದು. ಆ ಕೂಸಿನ ನಮ್ಮನೆ ಅಂದ ನಮ್ಮ ನನ್ನ ಮಗನ ನಮ್ಮ ಮಕ್ಕಳ ಅಂತ ಹೇಳ್ಬೇಕು. ಇಷ್ಟಕ್ಕೂ ಆ ಕೂಸಿನ ತೋರ್ಸಾಕು ಹೋಗಬಾರ್ದು. ಗಪ್ಚಿಪ್ ಮದ್ವೆ ಮಾಡಿ ಕೈ ಬಿಡ್ಬೇಕಷ್ಟೆ. ನನ್ನ ಮಗಳು ನೋಡಿದ್ರೆ ಯಾರು ಮಕ್ಕಳಾಗೈತೆ ಅನ್ನಂಗೆ ಇಲ್ಲ, ಹೌದಾ? ಯಾರಿಗೂ ಹೇಳಬಾರ್ದು, ಕೇಳಬಾರ್ದು. ಆ ಹುಡುಗ ತಾಯಿ ಒಬ್ಬಕ್ಕೆ ಅದಾಳ, ತಂದಿಲ್ಲ. ಬಡ ಬಡ ಅಲ್ಲೇ ಅವ್ರ ಊರ ಕಡೆನ ಕರ್ಕೊಂಡೋಗಿ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕು. ಈಗಿನೂ ಚಂದ ಬಾಳೆ ಮಾಡ್ಕೊಂಡು ಹೋಗ್ಕಾಳ. ಆಮೇಲೆ ಮದ್ವೆ ಮಾಡೋ ಮಟ್ಟ ನಾವು ಸ್ವಲ್ಪ ಬೇರೆ ಮನೆ ಕಡೆ ಇದ್ರೆ ಒಳ್ಳೇದಂತೀನಿ ನಾನು. ಅಂದ್ರೆ ಮಗಳು ಮದ್ವೆ ಆಕತಿ. ಈ ಊರಾಗ ಅಂದ್ರೆ ಆಗಲ್ಲ, ಯಾಕಂದ್ರೆ ಹುಡುಗ ಬರ್ತಾನ ಹೊಕ್ಕನ, ಯಾರಾರ ಏನಾರ ಹುಡುಗನ ಕಿವ್ಯಾಗ ತುಂಬಿದ್ರಂದ್ರೆ ಮದ್ವೆ ಮುಂಜೆ ಆಕತ್ತಂತ ಮಾಡಿಯ, ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊ ನೀನು. ಅದಕ್ಕೆ ನಾ ಹಿಂಗೆ ವಿಚಾರ ಮಾಡೇನಿ ನೋಡಿ ಈಗ. ಹೆಂಗಂತಿ?
ಅಲ್ಲ, ಎಲ್ಲ ಮುಚ್ಚಿಟ್ಟು ಮದುವೆ ಮಾಡೋದಾ? ಅಲ್ರಿ ಬಗನ, ಅದು ಆಮೇಲೆ ಗೊತ್ತಾತಂದ್ರ ಏನಾಕತ್ತೆ ಅಂತ ವಿಚಾರ ಮಾಡಿರೇನ?
ಹ್ಞೂ, ಹಿಂಗೆ ಹಿಂಗೈತಿ, ಹಿಂಗೆ ಹಿಂಗೆ ಮನ್ಯಾನ ಮಾವ ಅಂತ ಹೇಳು, ಮದುವೆ ಆಕ್ಕತ್ತಂಗಾರ. ಸ್ವಾದ್ಗೇಡಿ ಮತ್ತೆ ಮುಚ್ಚಿಟ್ಟೆ ಮಾಡ್ಬೇಕು. ಮದುವೆ ಆಗೋ ಮಟನೂ ನಾವಿಬ್ಬರು ಏನ ನಾವಿಬ್ಬರು ಅಂದ್ರೆ ನೀ ಸ್ವಲ್ಪ ದಿನ ಬೇರೆ ಕಡೆ ಇರ್ಬೇಕು. ಆ ಹುಡುಗ ಅಲ್ಲೇ ಬರ್ತಾನ ಹೊಕ್ಕನ, ನಮಗೆ ಯಾರು ಸಂಬಂಧಿಕರಿಲ್ಲ ಅಂತ ಹೇಳು. ಏನ ನಮಗೆ ಯಾರೂ ಇಲ್ಲ, ಹುಡುಗಿ ನಾವು ಮೂರೇ ಮಂದಿರಿ, ನಾವು ಮದುವೆ ಮಾಡ್ಕೊಂಡು ಇಷ್ಟು ವರ್ಷ ಆತ, ನಮ್ಮ ಮಗಳು ಮದುವೆ ಮಾಡ್ಬೇಕಂತದೇವು ಅಷ್ಟೇ, ಮುಗೀತು.
ಆತ್ ತಗೋರಿಪ್ಪ, ನೀವು ಹೆಂಗೆ ಹೇಳ್ತೀರ ಹಂಗೆ. ಒಟ್ಟು ನನಗೇನು ನನ್ನ ಮಗಳದೊಂದು ಲಗ್ನ ಆದ್ರೆ ಅಷ್ಟೇ ಸಾಕು. ಸರಿ ಸರಿ.